Hello friends, ನಮಸ್ತೆ. ಅಫಿಲಿಯೇಟ್ ಮಾರ್ಕೆಟಿಂಗ್ ಯಾರು ಮಾಡ್ಬೋದು ಮತ್ತು 5 ಬೆನಿಫಿಟ್ಸ್. ಮೊದಲನೇದಾಗಿ students, house wife, work holder ಯಾರು ಕೂಡ ಮಾಡ್ಕೋಬೋದು. ಅವರವರ ಫ್ರೀ ಟೈಮಲ್ಲಿ ಈ ವರ್ಕನ್ನು ಮಾಡ್ಕೋಬೋದು. ಹೌಸ್ ವೈಫು ಮನೆ ಕೆಲಸವನ್ನು ಮಾಡಿಕೊಂಡು ಇದನ್ನು ಪಾರ್ಟ್ ಟೈಮ್ ಕೂಡ ವರ್ಕ್ ಮಾಡ್ಕೋಬೋದು. ಸೆಕೆಂಡ್ ಬೆನಿಫಿಟ್, ಇದು ಮೊಬೈಲ್ ಮತ್ತು ಇಂಟರ್ನೆಟ್ ಮೂಲಕ ವರ್ಕ್ ಮಾಡುವಂಥದ್ದು. ಎಲ್ಲಿ ಕೂಡ ಮಾಡ್ಬೋದು. ನೀವು ಮನೆಯಲ್ಲಿದ್ದರೂ ಮಾಡ್ಕೋಬೋದು ಅಥವಾ ಔಟ್ಸೈಡ್ ಹೋದರೂ ಕೂಡ ಅಲ್ಲಿ ಕೂಡ ನೀವು ವರ್ಕ್ ಕಂಟಿನ್ಯೂ ಮಾಡ್ಕೋಬೋದು, ಇನ್ಕಮ್ ಜನ್ರೇಟ್ ಮಾಡ್ಬೋದು. ಮೂರನೇ ಬೆನಿಫಿಟ್, ಇಲ್ಲಿ ಕಸ್ಟಮರ್ ಹತ್ರ ನೀವು ಹೋಗ್ಬೇಕಂತ ಏನಿಲ್ಲ, ಪ್ರಾಡಕ್ಟ್ ರೆಡಿ ಮಾಡಬೇಕಂತ ಏನಿಲ್ಲ, ಆಲ್ರೆಡಿ ಎಲ್ಲ ರೆಡಿ ಆಗಿದೆ. ಆನ್ಲೈನ್ ಮೂಲಕ ನೀವು ಮೊಬೈಲ್ ಮೂಲಕ ವರ್ಕ್ ರೀಚ್ ಮಾಡುವಂಥದ್ದು, ವರ್ಕ್ ಮಾಡುವಂಥದ್ದು. ನಾಲ್ಕನೇ benefit, low investment, high investment ಏನಿಲ್ಲ ಇದರಲ್ಲಿ. 3,000 ರಿಂದ 5,000 ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಹೈಲಿ ಇನ್ಕಮ್ ಪಡಿಬೋದು. ಐದನೇ benefit, no target, any time work anywhere. ನಿಮ್ಮ ಫ್ರೀ ಟೈಮಲ್ಲಿ ಎಲ್ಲಿ ಕೂಡ ನೀವು ವರ್ಕ್ ಮಾಡ್ತಾ ಇರ್ಬೋದು, ಇನ್ಕಮ್ ಅರ್ನ್ ಮಾಡ್ತಾನೆ ಇರ್ಬೋದು. ಇದು ಅಫಿಲಿಯೇಟ್ ಮಾರ್ಕೆಟಿಂಗ್ನ ಬೆನಿಫಿಟ್ಸ್. ಸೊ ಹೆಚ್ಚಿನ ಮಾಹಿತಿಗೆ ನನ್ನ ನಂಬರ್ ಕೊಟ್ಟಿದ್ದೇನೆ, ಮೆಸೇಜ್ ಮಾಡ್ಬೋದು. Thank you.